ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ. ಜನಸಂಖ್ಯಾ ಸ್ಫೋಟದಿಂದ ದೇಶದ ಆರ್ಥಿಕ ಅಭಿವೃದ್ಧಿಗೆ ಹಿನ್ನಡೆ. ಸಾಕ್ಷರತಾ ಪ್ರಮಾಣ ಹೆಚ್ಚಾದಾಗ ಜನಸಂಖ್ಯೆ ಸ್ಫೋಟಕ್ಕೆ ಕಡಿವಾಣ ಹಾಕಲು ಅತ್ಯಂತ ಸಹಕಾರಿಯಾಗಲಿದೆ ಎಂದು ಶಾಸಕ ಬಿ.ದೇವೇಂದ್ರಪ್ಪ ಅಭಿಪ್ರಾಯಪಟ್ಟಿದ್ದಾರೆ. ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದಾವಣಗೆರೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಡಿಎಚ್ಒ ಷಣ್ಮುಖಪ್ಪ ಮಾತನಾಡಿದರು. ಜನಸಂಖ್ಯಾ ಸ್ಫೋಟದಿಂದ ಸಮಾಜದಲ್ಲಿ ಅನೇಕ ಸಮಸ್ಯೆಗಳು ಮತ್ತು ಸವಾಲುಗಳು ಎಂಬ ಆತಂಕ ವ್ಯಕ್ತಪಡಿಸಿದರು. ಮಕ್ಕಳ ರಕ್ಷಣಾಧಿಕಾರಿ ಕವಿತಾ ಮಾತನಾಡಿ, ಬಾಲ್ಯ ವಿವಾಹ ಪದ್ಧತಿ ತೊಲಗಿಸಬೇಕು. ಸಬ್ ಇನ್ಸ್ಪೆಕ್ಟರ್ ಆಶಾ ಮಾತನಾಡಿ, ಆಧುನಿಕತೆಯಲ್ಲಿ ತಾಂತ್ರಿಕತೆ ಹೆಚ್ಚಾದಂತೆಲ್ಲ ಅಪರಾಧಗಳು ಹೆಚ್ಚಾಗುತ್ತಾ ಬರುತ್ತವೆ. ಸಮಾಜದಲ್ಲಿ ಮಹಿಳೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆದಾಗ ಯಾವುದೇ ಹಿಂಜರಿಯದೆ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿ ಎಂದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಮಕ್ಕಳ ತಜ್ಞರಾದ ಡಾಕ್ಟರ್ ಜಯಕುಮಾರ್, ಆರೋಗ್ಯ ಇಲಾಖೆ ಸುರೇಶ್ ಬಾಬು ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳಿಗೆ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರೇಣುಕಾನಂದ, ಪಿಡಬ್ಲ್ಯೂ ರುದ್ರಸ್ವಾಮಿ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಷಣ್ಮುಖಪ್ಪ, ಟಿಎಚ್ಒ ವಿಶ್ವನಾಥ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಬಿ ಮಹೇಶ್ವರಪ್ಪ, ಸಿಡಿಪಿಒ ಬೀರೇಂದ್ರ ಕುಮಾರ್, ನೌಕರ ಸಂಘದ ಮಾಜಿ ಅಧ್ಯಕ್ಷರಾದ ನಾಗರಾಜ್, ಆರೋಗ್ಯ ಇಲಾಖೆ ಸಿಬ್ಬಂದಿ ಉಮೇಶ್ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ರೀತಿ ವಾಡಿಕೆ ಹೆಸರುಗಳು ಇರ್ತಿರ್ಲಿಲ್ಲ. ಎಷ್ಟೋ ಸಾರಿ ನಾನು ಕಾಲೇಜಿನ ಕೆಲಸ ಮಾಡಬೇಕಾದ್ರೆ ಪೋಷಕರು ಮಕ್ಕಳನ್ನ ಕರ್ಕೊಂಬಂದು ಸೇರಿಸಂಥ ಸಂದರ್ಭದಲ್ಲಿ ನಮ್ಮ ಸಾಹೇಬರಿಗೆ, ನಮ್ಮ ಪ್ರಾಂಶುಪಾಲ ಸಾಹೇಬರಿಗೆ ಬಹಳ ಆತ್ಮೀಯರಾದರು ಮಾತಾಡ್ತಾ ಇದ್ರು. ಇದು ಆಗಸ್ಟ್ ಸರ್ ಅಂದರೆ 8ನೇ ಮಗು, ಜನವರಿ ಫೆಬ್ರವರಿ ಅಲ್ಲ, ಇದು ಸೆಪ್ಟೆಂಬರ್, ಇದು ಅಕ್ಟೋಬರ್ ಅಂತ ಹೇಳಿದ್ರೆ, ಇಲ್ಲ ಸರ್, ಇನ್ನು ನವೆಂಬರ್ ಡಿಸೆಂಬರ್ ಐತೆ ಅಂತ. ಹಂಗೇನಾದರೂ ಆಗಿದ್ದರೆ ಇವತ್ತು 2025ರಲ್ಲಿ ಈಗ ತಾನೇ ಆರ್ಯ ಸರ್ ಮತ್ತು ನಮ್ಮ ರುದ್ರೇಶ್ ಅವ್ರ ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ರು.
ಹೋಗಿ ಅವರಿಗೆ ತಿಳುವಳಿಕೆಯನ್ನು ನೀಡಬೇಕು. 18 ವರ್ಷದೊಳಗಡೆ ಮದುವೆ ಮಾಡೋದು ತಪ್ಪು, ಇದು ಕಾನೂನು ಬಾಹಿರ. ಮದುವೆ ಮಾಡಿಕೊಂಡ್ರೆ 1ರಿಂದ 2 ವರ್ಷದವರೆಗೂ ಜೈಲಾಗುತ್ತೆ, ಮತ್ತೆ 1 ಲಕ್ಷದವರೆಗೂ ದಂಡ ಇದೆ. ಇದು ಬಾಲ್ಯ ವಿವಾಹ ಅಲ್ಲ, ಇದು ಚೈಲ್ಡ್ ಮ್ಯಾರೇಜ್ ಅಲ್ಲ, ಇದು ಜೈಲ್ ಮ್ಯಾರೇಜು ಅನ್ನೋದನ್ನ ತಾವು ಮನವರಿಕೆಯನ್ನ ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರನ್ನ ನಾನು ವಿನಂತಿಸ್ಕೊಳ್ತೀನಿ. ಯಾಕೆಂದ್ರೆ ಅದು ನಮ್ಮ ಜವಾಬ್ದಾರಿ. ಆಮೇಲೆ.
ಬಾಲ್ಯ ವಿವಾಹವನ್ನು ತಡೆಗಟ್ಟೋದು ಮತ್ತೆ ಅದನ್ನ ಸಂಪೂರ್ಣವಾಗಿ ತೊಡೆದುಹಾಕುವಂಥದ್ದು ಪ್ರತಿಯೊಬ್ಬ ನಾಗರಿಕರ ಒಂದು ಕರ್ತವ್ಯ ಮತ್ತೆ ಜವಾಬ್ದಾರಿ. ಆ ಒಂದು ಜವಾಬ್ದಾರಿಯನ್ನು ಎಲ್ಲರೂ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ. ಈ ಒಂದು
ದೇಶದಲ್ಲೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯುಳ್ಳ ದೇಶ ಅಂದರೆ ನಮ್ಮ ಭಾರತ ದೇಶ ಆಗ್ತದೆ. ಯಾಕೆ ನಾವು ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತ ನಮಗೆಲ್ಲ ಗೊತ್ತಿದೆ. ಈ ಒಂದು 1987ರಲ್ಲಿ ವಿಶ್ವ ಜನಸಂಖ್ಯೆ 500 ಕೋಟಿ ಮುಟ್ಟಿದಾಗ ಜನಸಂಖ್ಯೆ ಸ್ಫೋಟ ಬಗ್ಗೆ ಒಂದು ಸುಧಾರಣೆ ತರಬೇಕು, ನಿಯಂತ್ರಣ ತರಬೇಕು, ಸಮಸ್ಯೆಗಳು ಬಹಳ ಆಗ್ತವೆ, ಆ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಹೇಳಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಿನಾಚರಣೆಗಳನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಈ ಸಮಸ್ಯೆಗಳು ಏನಿರ್ಬೋದು, ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು. ಈ ಸಮಸ್ಯೆಗಳನ್ನ ತಿಳುವಳಿಕೆ ಸಮುದಾಯ ಮಟ್ಟದಲ್ಲಿ ತಿಳುವಳಿಕೆ ಬಹು ಜನಸಂಖ್ಯೆ ಆದರೆ ಈ ಜನಸಂಖ್ಯೆ ಜಾಸ್ತಿ ಆದರೆ ಏನೇನು ಸಮಸ್ಯೆಗಳಾಗ್ತವೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ ಈ ಸಲ ಹೇಳ್ತಾ ಇದ್ದೀವಿ. ನಮ್ಮ ಆರೋಗ್ಯ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಈ ಒಂದು ಸಮಸ್ಯೆಗಳನ್ನ ಸಮುದಾಯ ಮಟ್ಟದಲ್ಲಿ ತಿಳಿಸಬೇಕಾಗುತ್ತೆ. ನಮ್ಮ ಒಂದು ಬಡವರಿಗೆ ನೀಡ್ತಕ್ಕಂಥ ಯೋಜನೆಗಳು, ಸರ್ಕಾರದ ಯೋಜನೆಗಳು ಅವನ್ನ ಅವರಿಗೆ ಮುಟ್ಟುವಲ್ಲಿ ಸಹಕಾರಿ ಆಗಬೇಕಾಗ್ತದೆ ನಾವು ಅಧಿಕಾರಿಗಳು. ಯಾಕಂದ್ರೆ ಸಮಸ್ಯೆಗಳು ನೂರಾರು ಇರ್ತವೆ, ಅದನ್ನ ಮೀರಿ ನಾವು ಕೆಲಸ ಮಾಡಬೇಕಾಗತ್ತೆ. ಸೊ ನಮ್ಮ ಯೋಜನೆಗಳನ್ನು ತಲುಪಿಸೋದು ನಮ್ಮ ಜವಾಬ್ದಾರಿ ಆಗಿರ್ತದೆ. ನಮ್ಮ ಮಾನ್ಯ ಶಾಸಕರು ಹಲವಾರು ಸಾರಿ ಸಭೆಯಲ್ಲಿ ನಮ್ಮ ಅಧಿಕಾರಿಗಳು ಬಹಳ ಹೇಳ್ತಾರೆ, ಅಧಿಕಾರಿಗಳು ನೀವು ಬಲ್ಬ್ ಇಲ್ಲದ ಕಂಬಗಳು ಮಾಡಾಗೆ, ದೀಪ ಬೆಳಕು ಕಂಬಗಳಾಗಿ ಅಂತ ಸಾಕಷ್ಟು ಸಲ ಹೇಳ್ತಾ ಇರ್ತಾರೆ. ಅದರಂತೆ ನಮ್ಮ ಏನು ಇಲಾಖೆಯ ಎಲ್ಲ ಕಾರ್ಯಕರ್ತರಿರ್ಬೋದು, ಏನು ಸರ್ಕಾರದ ಯೋಜನೆಗಳಿದಾವೆ, ಕುಟುಂಬ ಯೋಜನೆಗಳಿದಾವೆ, ಏನು ಸ್ಟೆರಿಲೈಸೇಷನ್ ಇರ್ಬೋದು, ಏನು ನಮ್ಮ IUCD ಇರ್ಬೋದು, PPIUCD ಇರ್ಬೋದು, ಮತ್ತೆ ಗರ್ಭಿಣಿಯ ಮಧ್ಯದಲ್ಲಿ ಅಂತರ ಇರುವಾಗ ಇಂಜೆಕ್ಷನ್ಗಳು ಇರ್ಬೋದು, ಇಂಪ್ಲಾಂಟ್ಸ್ ಇರ್ಬೋದು, ಇದರ ಯೋಜನೆಗಳ ಬಗ್ಗೆ ಸಾರ್ವಜನಿಕ ಅರಿವು ಮೂಡಿಸಿ ಈ ಒಂದು ಜನಸಂಖ್ಯೆ ನಿಯಂತ್ರಣ ತರಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ತಾ ಇದ್ದೀನಿ.
ಏನು? Protection of children from sexual offences, ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನು ರಕ್ಷಣೆ ಮಾಡುವ ಕಾಯ್ದೆ ಅಂತ. ಮಕ್ಕಳಂದ್ರೆ ಗೊತ್ತಾಗುತ್ತಲ್ಲ, 0ಯಿಂದ ನಾವೇನು ಹೇಳ್ತೀವಿ, 6 ವರ್ಷದಿಂದ 18 ವರ್ಷ ತನಕ ಅಲ್ಲ, ಮಗು ಏನು ಹುಟ್ಟುತ್ತಲ್ಲ, ಯಾಕಂದ್ರೆ ಆಂಧ್ರದಲ್ಲಿ ನೋಡ್ತೀವಿ, 9 ತಿಂಗಳು ಮಗು ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ, 2 ವರ್ಷದ ಮಗು ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ. ಹಾಗಿದ್ದಾಗ ಏನಾಗುತ್ತೆ, ಹುಟ್ಟಿದ ಮಗುವಿಂದ 18 ವರ್ಷ ಮಗು ತನಕ ಯಾವುದೇ ಲೈಂಗಿಕ ದೌರ್ಜನ್ಯ ಮಾಡಿರ್ಬೋದು, ಇಲ್ಲ ಬ್ಯಾಡ್ ಟಚ್, ಗುಡ್ ಟಚ್ ಅಂತ ಈಗಾಗಲೇ ನಿಮ್ಗಾಗಲೇ ವಿವಿಧ ತರಬೇತಿಗಳಲ್ಲಿ ಹೇಳ್ಕೊಟ್ಟಿರ್ತಾರೆ. ಆ ಒಂದು ಟಚ್ ಆಗಿರ್ಬೋದು, ಇಲ್ಲ ದೃಷ್ಟಿಸಿ ನೋಡಿದ್ರು ಸಹ, ಇಲ್ಲ ಚಾಕ್ಲೇಟ್ ಕೊಟ್ಟು ಬೇರೆ ಕಡೆ ಮುಟ್ಟಿದ್ರು ಸಹ, ಎಲ್ಲ ಒಂದು ಪ್ರಕರಣಗಳು ಲೈಂಗಿಕ 18 ವರ್ಷದೊಳಗೆ ಮಗು ಇರೋದ್ರಿಂದ ಲೈಂಗಿಕ ಒಂದು ಪೋಕ್ಸೋ ಆ್ಯಕ್ಟ್ ಅಲ್ಲಿ ಏನೇ ಬರ್ತವೆ ಎಲ್ಲ ಕಾನೂನುಗಳು, ಇದನ್ನ ಯಾಕೆ ತಂದ್ರಪ್ಪ? IPCಲೇ ತಿದ್ದುಪಡಿ ಮಾಡಿ ಸೇರಿಸ್ಬೋದಿತ್ತಲ್ವಾ? ಪೋಕ್ಸೋ ಆ್ಯಕ್ಟ್ ಯಾಕೆ ಬಂತು ಅಂದರೆ ಅದು ಸ್ಪೆಷಲೈಸೇಷನ್ ಏನಾಗಿದೆ ಅಂದರೆ, ಮಕ್ಕಳು ಈಗ ನಾವು ಮಹಿಳೆಯರು ಬಂದರೆ ಏನೋ ಒಂದು ಕೂತ್ಕೋ, ನಿಂತ್ಕೋ, ಏನೋ ಒಂದು ಆಗುತ್ತದೆ. ಆದರೆ ಮಕ್ಕಳು ಮನಸ್ಸು ಏನಿರುತ್ತೆ, ಇನ್ನೂ ಮೃದು ಇರುತ್ತೆ, ಸೂಕ್ಷ್ಮ ಇರ್ತಾರೆ, ಒಂದು ಅವ್ರಿಗೇನು ಅರಿಯದ ಮನಸ್ಸಿರುತ್ತೆ. ಹಾಗಾಗಿ ಮಕ್ಕಳು ಅಂತ ಬಂದಾಗ ಮಕ್ಕಳು ಠಾಣೆಗಳೇ ಬರಬೇಕಾ, ಇಲ್ಲ ಅವ್ರಿಗೆ ಯಾರು ಅವ್ರನ್ನ ಅಟೆಂಡ್ ಆಗೋದು ಸೂಕ್ತ?
ಯಾವುದೇ ಬಾಲ್ಯ ವಿವಾಹ ಪ್ರಯತ್ನಗಳು ನಡೆಯುವುದು ತಿಳಿದು ಬಂದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಮಕ್ಕಳ ಸಹಾಯವಾಣಿ 1098ಕ್ಕೆ, ತುರ್ತು ಪೊಲೀಸ್ ಸಹಾಯವಾಣಿ 112ಕ್ಕೆ ವರದಿ ಮಾಡುತ್ತೇವೆ. ಎಲ್ಲ ಮಕ್ಕಳ ಶಿಕ್ಷಣ ಮತ್ತು ಸುರಕ್ಷತೆಗಾಗಿ ನಮ್ಮ ಧ್ವನಿ ಎತ್ತುತ್ತೇವೆ ಮತ್ತು ಜಗಳೂರು ತಾಲೂಕನ್ನು ಬಾಲ್ಯ ವಿವಾಹ ಮುಕ್ತ ತಾಲೂಕನ್ನಾಗಿ ಮಾಡಲು ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇವೆ.